ಯಾರೋ ಒಬ್ರು ಎಕ್ಸ್ಪ್ಲೇನ್ ಮಾಡಿ.
ನೀವು ಹೋಗಿ ಸರ್ ಪ್ಲೀಸ್. ಏನ್ ಇಲ್ಲಿ ಹೇಳ್ತೀವಿ ಬಿಡಿ ಸರ್.
ಆಮೇಲೆ ಕೊಡುವಾಗ ಹೋಗೋಣ.
ಇರ್ಲಿ ಬಿಡಿ ಸರ್, ಅವರು ಲೈವ್ ಜನಕ್ಕೆ ಗೊತ್ತಾಗತ್ತೆ ಸರ್.
ಸರ್, ಈಗ
ನೇರ.
ಸರ್, ನೈನ್ ಮಾತಾಡ್ಲಾ?
ಕೊಡೋಣ. ಹಾ.
ಸರ್, ಈಗ ನೈನ್ಟೀನ್ ಏಯ್ಟಿ ಸಿಕ್ಸ್ ಅಲ್ಲಿ ಪುಟ್ಟೇಗೌಡ ಅಂತ ಮೇಯರ್ ಇದ್ರು. ಆಗ ರಿವಿಷನ್ ಆಫ್ ಪ್ರಾಪರ್ಟಿ ಟ್ಯಾಕ್ಸ್ ಮಾಡಿದ್ರು. ಅದು ಮೋಸ್ಟ್ ಅನ್ಸೈಂಟಿಫಿಕ್ ಅಂತ ಬಿ ಜೆ ಪಿ ಫೈಟ್ ಮಾಡಿ ನಾವು ಇಂಡೆಫಿನೆಟ್ ಹಂಗರ್ ಸ್ಟ್ರೈಕ್ ಮಾಡಿದ್ವಿ ಸೆವೆನ್ ಡೇಸ್. ಆಮೇಲೆ ಸೆಲ್ಫ್ ಅಸೆಸ್ಮೆಂಟ್ ಅನ್ನೋದು ಒಂದು ಬಂತು. ಅದಾದ್ಮೇಲೆ ಈಗ ಆ, ಮೊನ್ನೆ ಬೆಂಗಳೂರು.
ಅಣ್ಣ, ಹಿಂದೆ ಹಿಂದೆ ಬನ್ನಿ ಅಣ್ಣ. ಅಲ್ಲೇ ಬನ್ನಿ ಸರ್, ಅಲ್ಲೇ ಹೋಗೋಣ.
ಮುಂದೆ ಹೋಗ್ಬಿಡಿ, ಮುಂದೆ ಹೋಗ್ಬಿಡಿ.
ಸ್ವಲ್ಪ ಜಾಗ ಬಿಡಿ ಸರ್.